ಕ್ಯಾಮ್ರಾಮ್ಯಾನ ಹಂಗೇನಿಲ್ಲ.
ವಿಶ್ವರಂಗ ಭೂಮಿಗೆ, ವಿಶ್ವರಂಗ ಭೂಮಿಗೆ. ಈಗ ತಮ್ಮೆದುರಿಗೆ ನಮ್ಮ ಜಿಲ್ಲಾ ಕಲಾವಿದರಿಂದ ನಾಟಕ ದೊಡ್ಡ ಮನುಷ್ಯ, ಮೊದಲೇ ನಾಟಕ ದೊಡ್ಡ ಮನುಷ್ಯ.
ಇದು ವಿಡಿಯೋ ಮಾಡ್ಕೊ.
ನನ್ನ ವಿದ್ಯಾರ್ಥಿಗಳೇ, ತಾವೆಲ್ಲರೂ ಶಾಂತರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಯಾಕಂದ್ರೆ ಇವತ್ತು ಹಳ್ಳಿಕೇರಿ ಗುದ್ಲಪ್ಪ ಕಾಲೇಜಿಗೆ ನನ್ನನ್ನ ಅತಿಥಿಯಾಗಿ ಕರೆಸ್ಯಾರ. ನಾ ಸಾಮಾನ್ಯ ಮನುಷ್ಯ ಅಂತ ತಿಳ್ಕೊಬೇಡ್ರಿ, ದೊಡ್ಡ ಮನುಷ್ಯ ಆದನಿ. ಎಷ್ಟು ದೊಡ್ಡ ಮನುಷ್ಯ ಆದನಿ ಅಂದ್ರೆ ಇಡೀ ಸಮಾಜ, ಇಡೀ ದೇಶ ನನ್ನನ್ನ ಕೊಂಡಾಡ್ತಾ ಇದೆ. ಈ ದೊಡ್ಡ ಮನುಷ್ಯ ಬರ್ತಾನ ಅಂದ್ರೆ ಸಾಕು, ನಿಲ್ಲಾಕ್ ಜಾಗ ಇರಲ್ಲ, ಕೂಡ್ಲಿಕ್ ಜಾಗ ಇರಲ್ಲ, ಅಷ್ಟು ಜನಸಾಗರನ ಸೇರ್ತದೆ. ಇವತ್ತು ದೊಡ್ಡ ಮನುಷ್ಯ ಆಗ್ಬೇಕಾದ್ರೆ ತ್ಯಾಗ ಅನ್ನೋದು ಬಹಳ ಮುಖ್ಯ, ದಾನ ಅನ್ನೋದು ಬಹಳ ಮುಖ್ಯ. ನಾವು ದಾನ ಏತಮ್ಮ ಯಾಕೆ ಹಂಗ ಅಂಟು ಸುಟ್ಟು ಬೆಕ್ಕಿನ ಹೋಗಿ ಕಡೆ ಪಾಠ ಕೇಳು, ಹೊಟ್ಟೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ನೀನು ಚಿತ್ರ ಕೇಳು. ನೋಡಿ ಮಕ್ಕಳೇ, ನೀವೆಲ್ಲ ಈ ಸಮಾಜದ ಗಣ್ಯ ವ್ಯಕ್ತಿಗಳಾಗ್ಬೇಕಂದ್ರೆ ಹಂಗ ಮುಖ್ಯವಾಹಿನಿ ಒಳಗೆ ನೀವು ಲೀಡರ್ಶಿಪ್ ವಹಿಸ್ಬೇಕಂತ. ಏನಾಗಿದ್ರೆ ಹುಡುಗ ನೀನು ಭಾಷಣ ಮಾಡಕ್ ಬಿಡು ನನ್ನ.
ಮಾತಾಡ್ ಮಾತಾಡ್, ನಿಂದ ಏಟೈತೆ ಮುಗಿಸ್ಕ.
ರೀ ಹೆಚ್ಚು ಮಾತಾಡ, ಮಾತಾಡ್ತೀಯಲ್ಲ.
ನಾ ಯಾಕೆ ನೀ ಹಚ್ಚಲಿ? ನಾ ಯಾಕೆ ನೀ ರೀ ಹಚ್ಚಲಿ?
ಏ ದೊಡ್ಡ ಮನುಷ್ಯ ಅದ ನೀವು.
ದೊಡ್ಡ ಮನುಷ್ಯ ನಿನಗೆ ನೀ ಅದೀಯೋ, ನಾನು ಯಾಕೆ ನಿನಗೆ ಗೌರವ ಕೊಡ್ಬೇಕು?
ಏ ಕಾರ್ಯಕರ್ತ, ಇವನಲ್ಲಿ ಕುಂದ್ರಿಸ್ರಿ. ಯಾರು ಬರೋಲ್ಲ. ಏ ವಿದ್ಯಾರ್ಥಿಗಳ, ನೀವರು ಹೊಡ್ತಾ ಹೊಡೆದು ಕುಂದ್ರಿಸ್ತೀರಿ ಆ ಕಡೆ. ಏ ಹೋಗ್ ಹೋಗ್ರಿ.
ಈಗ ಮಾತಾಡಪ್ಪ. ಅಲ್ಲ, ನಿನಗೇನಾರು ಒಂದ್ ಸ್ವಲ್ಪ ಮಾನ ಮರ್ಯಾದೆ ಒಂದ್ ಸ್ವಲ್ಪ ದೇವ್ರು ಕೊಟ್ಟ ನಿನಗೆ?
ಇಲ್ಲಿ ಇರೋದಕ್ಕೂ ದೊಡ್ಡ ಮನುಷ್ಯ ಆಗಿಲ್ಲ.
ಏ ಏನ್ ಮಾತಾಡಕತ್ತಿ ನೀನು? ಅಲ್ಲ ನೋಡ್ರಿಪ್ಪ, ನೀವಾರ ತಿಳಿದವ್ರ ಅಷ್ಟ್ರು ತಿಳಿದವ್ರ ಇದೀರಿ, ಕೇಳಿ. ಅಲ್ಲ, ಬಸ್ನ್ಯಾಗ ಹೊಂಟೋ ಬೆಂಗಳೂರಿಗೆ ಬಂದ್ ಹಾವೇರಿಗೆ ಇಳಿಬೇಕು ಅನ್ನೋದ್ರಾಗನ JS ಕಾಲೇಜ್ನಾಗ ದೊಡ್ಡ ಪ್ರೋಗ್ರಾಮ್ ಐತಿ ಅಂದ. ಇಲ್ಪ ಒಟ್ಟು ಪೇಪರ್ ಓದ್ತೀನಿ, ಏನ್ ಪೇಪರ್ ಓದಾಕ್ ಕೊಟ್ರೆ ಇಟ್ಕೊಂಡ್ ಬಂದ್ಬಿಡೋದ ಇವ್. ಅಲ್ಲ, ನಿನಗೇನಾರು ಸ್ವಲ್ಪ ಕಬೂರು ಒಬ್ರು ದೇವ್ರು ಇಟ್ಟಾನ ಇಲ್ಲ ನಿನಗೆ?
ಏ ಏ ಏ ಏ ತಮ್ಮ ಕೇಳು, ನಾನು ಯಾವುದೋ ದಿನಪತ್ರಿಕೆ ಓದ್ಲಿ, ಮಾಸಪತ್ರಿಕೆ ಓದ್ಲಿ, ತಿಂಗಳ ಪತ್ರಿಕೆ ಓದ್ಲಿ, ವಾರ ಪತ್ರಿಕೆ ಓದ್ಲಿ, ವಾರ್ಷಿಕ ಪತ್ರಿಕೆ ಓದ್ಲಿ, ನಮ್ಮ ಕನ್ನಡ ಸಾಹಿತ್ಯ ಬೆಳೀಲಿ ಎಂದು ನಾ ದುಡ್ಡು ದುಡ್ಡು ಕೊಟ್ಟು ಖರೀದಿ ಮಾಡ್ತೇನೆ ಹೊರತು ಮತ್ತೊಬ್ಬರು ತಗೊಂಡ ಸಣ್ಣ ಮನುಷ್ಯ ಅಲ್ಲ.
ಏನ್ ಕೇಳ್ಬೇಕು? ಯಪ್ಪ, ಮಾಸ ಪತ್ರಿಕೆ, ಹಾ ಹಾ, ಓದು ಓದು. ಏ ಬೆಳಿಬೇಕು ಬಿಡು, ಬೆಳಿಬೇಕಂತ.
ನಡೆ.
ಅಲ್ಲ, ಮಾಸ ಪತ್ರಿಕೆ, ದಿನಪತ್ರಿಕೆ, ವಿಜಯ ಕರ್ನಾಟಕ, ಪ್ರಜಾವಾಣಿ ಇವನ್ನೆಲ್ಲ ಓದು, ಒಳ್ಳೇದ. ಆದ್ರೆ ದುಡ್ಡು ಕೊಟ್ಟು ಓದೋದ್ ಕಲ್ಕಾರು, ದುಡ್ಡು ದುಡ್ಡು ರೊಕ್ಕ ರೊಕ್ಕ ಕೊಟ್ಟು ಓದೋದ್ ಕಲ್ಕ. ಮೊದಲು ನನ್ನ ಪೇಪರ್ ಕೊಡು.
ತಮ್ಮ, ಏ ನೀವೆಲ್ಲ ಕುಡಿದ್ರಿ 2 ರೂಪಾಯಿ ಕೊಟ್ಟು ನಾ ತಗೊಂಬಂದಿನಿ ಪೇಪರ್.
ಹಾ, ಏ, ಮತ್ತ ನನಗೆ ತಲಿ ಹನ್ನೆರಡನೇ ಮಾಡ್ಬೇಡ. ಮತ್ತ ನನ್ನ ಹೆಂಡತಿ ಟೆನ್ಷನ್ ಬೇರೆ ಐತಿ. ಮೊದಲು ನೀ ಕೊಡ್ಲಿಲ್ಲ ಅಂತಂದ್ರ ಮತ್ತೆ ನನ್ನ ಹೆಂಡತಿ ಕರ್ಕೊಂಡ್ ಬರ್ತಾನ ನೋಡ.
ಏ, ಚಲೋ ಆತಲ್ಲ, ನನಗಂತಲ್ಲ ಬಿಡು.
ಎದಕ್ಕೆ ಕರ್ಕೊಂಡು ಹೋಗ್ಬೇಕಂತ ಬಿಡೇನು?
ಅಲ್ಲ.
ಏ ಏ, ಏನ್ ಮನುಷ್ಯ ಅದನು? ಇಂಥವನ್ನ ಕರ್ಕೊಂಬಂದು ಇಲ್ಲಿ ಮಾಸ್ಟ ಮಾಡಕ್ ಹತ್ತಿರಲ್ಲ ನಿಮ್ಮನ್ನು ಮತ್ತೆ. ಏ, ಕೊಡ ಕೊಡ.
ಅಲ್ಲ, ಬುದ್ಧಿ ಹೇಳಿ ಕಳಿಸ್ತೀನಿ.
ಹಾ.
ಸಿಟ್ಟು ಹೇಳ್ಬೇಡವ ನಿನ್ ಗಂಡನ ಮೇಲೆ ಅಂತ ನಮ್ಮ ತಂಗಿಗೆ ಬುದ್ಧಿ ಹೇಳಿ ಕಳಿಸ್ತೀನಿ.
ಹಂಗಂದ್ರೆ ನಾ ಕರ್ಕೊಂಡು ಹೋಗಿದ್ರೆ ಇಪ್ಪತ್ತ ಯಾವ ಕರ್ಕೊಂಡ್ರ ಪೇಪರ್ ಕೊಡು.
ಏ, ಪೇಪರ್ ನಂದಪ್ಪ ಇದು, ಹೋಗ್ ನಾವು.
ಏ, ಕೊಟ್ಟಿಯ? ಮತ್ ನಾನು ಮತ್ತೆ ಒಟ್ಟರ ಮುಂದೆ ಇದ್ದಿದ್ದು ಈಗ ಅರ್ಧ ತೆಗ್ದನಿ, ಇನ್ನೂ ಓಟ ತೆಗೆದು ಬಿಡ್ತಾ ನೋಡ.
ತಮ್ಮ, ಓದಾಕ್ ಪೇಪರ್ ಬೇಕಂತ ಇನ್ನೂ ನಾ ತರಿಸ್ಕೊಡ್ತೇನೆ.
ಅಲ್ಲೋ, ಏನೋ ಹೇಳ್ತಾರಲ್ಲ ಹಂಗ ಆತ್ ನೋಡಪ್ಪ. ಇಷ್ಟ ತನಕ ನಾ ಎಲ್ಲ ಕತ್ತಿ ಹೇಳಿ ಮತ್ತು ಪೇಪರ್ ಇವಂದ ಅಂತಾನ.
ಏ, ಬೇಕಲ್ಲ.
ಈಗ ಪೇಪರ್ ನೀರು ಬಂದಾರ, ಮತ್ತ ಅದ್ರೊಳಗೆ ಹೆಸರು ಹಾಕಿಸ್ತಾನ ನೋಡು.
ಏ, ಹೋಗೋ ಮರ, ನಾ ಅತಿಥಿಯಾಗಿ ಬಂದ ಇಲ್ಲೇ ಭಾಷಣ ಮಾಡಕ್ಕೆ ಬಿಡು, ತಗೊಂಡು ಹೋಗು ಹೋಗು ಹೋಗು.
ಉಳ್ಕ.
ಸಾಕು ನೀನು ಹೋಗೋ ಮರ. ಏನ್ ಜನ ರೀ? ಅಲ್ಲ, ಒಂದು ಪತ್ರಿಕೆಗೆ ಎಷ್ಟು ಬಡ್ದಾಡ್ತಾರ. ಅಲ್ಲ, ನಾವು ನೋಡ್ರಿ, ಇಂಥ ಅನೇಕ ಪತ್ರಿಕೆಗಳನ್ನು ಬೇಕು ಅಂದ್ರೆ ತರಿಸ್ಕೊಡ್ತೇವೆ ಪ್ರಜಾವಾಣಿ.
ಅಮ್ಮ ಅಮ್ಮ, ನೋಡ, ನಮ್ ಬ್ಯಾಗ್ ಇವ್ರ ಹಾಕೊಂಡಾರ.
ಸರ್, ಸರ್, ನಮಸ್ಕಾರ ರೀ.
ಏ, ಏನ್ ಚಂದ ನೀವೇ ತಾಯಿ.
ನಮ್ದೇ ಬ್ಯಾಗ್ ಐತ್ರಿ ನಮ್ದೇ.
ಆ, ಏನವ?
ಹಾ. ನನ್ ಬ್ಯಾಗ್ ರೀ ಇದು.
ಏ, ನೋಡು, ನನ್ನ ಮಗಳು ದೊಡ್ಡ ಬ್ಯಾಗ್ ಒಯ್ಬೇಡಪ್ಪ, ಏನಿಲ್ಲ ವಯಸ್ಸಾಗೈತಿ, ಸುಮ್ಮನೆ ಹೊತ್ಕೊಳಕ್ಕಾಗಲ್ಲ, ನಂದ ವೆನಿಟಿ ಬ್ಯಾಗ್ ಒಯ್ಯಂದು ಕಕ್ಕಿ ತಗೊಂಬಂದನ್ನ.
ಅಲ್ರಿ ಸರ, ನೋಡಕ್ ದೊಡ್ಡ ಮನುಷ್ಯರ ಗತ್ಲೆ ಕಾಣಿಸ್ತೀರಿ. ಯಾರ್ ಬ್ಯಾಗ್ ಅಂತ ಗೊತ್ತಾಗಲ್ಲನ? ಅದ್ ನಮ್ದ ಬ್ಯಾಗ್.
ಏ, ಇದು ಚೋಟ್ ಮೆಣಸಿನ್ಕಾಯಿ ಬಾಯಿ ಹುಡುಗ.
ಹಾ, ಇದು ನಡೆಯಂಗಿಲ್ರಿ, ಅದ್ ನಮ್ದ ಬ್ಯಾಗ್, ಅದಕ್ಕ ಬಂದೇವಿ.
ಬಸ್ಸಲ್ಲಿ ನಮ್ಮಿಂದನೇ ಕುಂತೀರಿ.
ಯಾರ್ದ ಬ್ಯಾಗ್?
ನಾವ್ ಒಂಚೂರ್ ಕಣ್ ಮುಚ್ಚ ಬ್ಯಾಗ್ ಎತ್ಕೊಂಡ್ ಬಂದಿರಲ್ರಿ.
ನೀವ್ ಯಾಕೆ ಬಸ್ನಲ್ಲಿ ನಿದ್ದೆ ಮಾಡೋದು?
ನಾವ್ ಇಷ್ಟರಿ, ನಾವ್ ಬಸ್ನ ಹೆಂಗಾರ ಇರ್ತೀವಿ, ನೀವ್ ಅದನ್ನ ಯಾರ್ ಕೇಳಕ? ನಮ್ ಬ್ಯಾಗ್ ನೀವ್ ಎದಕ್ ತಗೊಂಡೋಗಿರಿ?
ಏ, ಇದು ಇವ್ರು ಯಾರು? ಇವ್ರು ಏನಾಗ್ಬೇಕು ನಿನಗೆ?
ನಮ್ಮ ಅವ್ವಾರಿ ಅವ್ರ.
ನಿಮ್ಮ ಮಮ್ಮಿ ಏನ?
ಹ್ಞೂ ರೀ.
ಆಕಿ ನಿದ್ದೆ ಹೊಡಿತಾಳ, ನೀನು ನಿದ್ದೆ ಹೊಡಿದಿ, ನಾ ಏನ್ ಮಾಡಿ?
ಹಾ, ನಾವ್ ನಿದ್ದಿರ ಮಾಡ್ತೀವಿ, ಏನ್ರ ಮಾಡ್ತೀವಿ.
ಅಲ್ರಿ, ಹೆಣ್ಮಕ್ಳು ಬಸ್ ಫ್ರೀ ಬಿಟ್ಟಂತ ಹೇಳ್ಬಿಟ್ಟು ಕಳ್ತನ ಮಾಡಕ್ ಶುರು ಮಾಡಿರೇನ್ರಿ?
ಏ, ಇಲ್ಲ.
ಎಲ್ಲ ಬಸ್ ತುಂಬಾ ಹೆಣ್ಮಕ್ಳೇ ಇದಾರೆ ಅಂತ ಅದ್ರಲ್ಲಿ ರೊಕ್ಕ ಎಲ್ಲ ಇಟ್ಟಿವ್ರಿ ನಾವು. ಮೈ ತುಂಬಾ ಒಡವೆ ಹಾಕೊಂಡಿರ್ತೀವ್ರಿ. ಹಿಂಗ್ ಕದ್ಯಕ್ ಶುರು ಮಾಡಿದ್ರೇನ್ರಿ?
ಏ, ನಮ್ದ ಬ್ಯಾಗ್ ವೇತ ಇದೆ.
ಅದ್ರಾಗ ನಮ್ದು ಐಡೆಂಟಿ ಕಾರ್ಡ್ ಎಲ್ಲ ಐತ್ರಿ.
ಏ, ನಾ ಭಾಷಣ ಮಾಡಕ್ ಹೋಗುವ ನೀವು ಇಲ್ಲಿ ಗೆಸ್ಟ್ ಆಗಿ ಕರ್ಸ್ಯಾರ ಮಹಾಜನಗಳೇ.
ಫಸ್ಟ್ ಚೆಕ್ ಮಾಡ್ಕೋರಿ. ಸರ್ಚ್ ಮಾಡ್ಕೋರಿ. ನೀವು ಫಸ್ಟ್ ಚೆಕ್ ಮಾಡ್ಕೋರಿ.
ಹಿಂಗೆ ಅನೇಕ ಜನ ಅದಾರ ಸಮಾಜದಾಗ. ಯಾರ್ದಾರ ವಸ್ತು ನಂದು ಅಂತ
ನೀವ್ ಆಮೇಲೆ ಭಾಷಣ ಮಾಡ್ತೀರಂತ, ಫಸ್ಟ್ ನಮ್ ಬ್ಯಾಗ್ ಕೊಡ್ರಿ.
ಹಾ, ನಮ್ ಬ್ಯಾಗ್ ನಮ್ ಕೊಡ್ರಿ.
ಮಾತಾಡಕ್ ಬಿಡ್ರಿ ಬೇ.
ಅದ ಆಮೇಲೆ ಮಾತಾಡ್ತೀನಿ, ನಮ್ ಬ್ಯಾಗ್ ಕೊಡ್ರಿ.
ನೀವಿಟ್ಟು ಮಾತಾಡ್ತಕ್ಕ ನಿಮಗೆ ಮಹಾತೆ ಇರು ಅಂತಾರ.
ಕೊಡ್ರಿ.
ಕೊಡ್ತಾವ್.
ಎಂತವ ಇದು ಬ್ಯಾಗು?
ಅದ್ರೊಳಗ್ ನೋಡ್ರಿ, ನಮ್ದು ಐಡೆಂಟಿ ಕಾರ್ಡ್ ಐತ್ರಿ
ನೋಡಿ, ನೀವು ಫಸ್ಟ್ ತೆಗೆದು.
ಇದ್ರೊಳಗೆ ಏನೈತೆ ಹೇಳಾಗ?
ನಮ್ದು. ಇದ್ರೊಳಗ್ ಐಡೆಂಟಿ ಕಾರ್ಡ್ ಐತ್ರಿ ನಮ್ದು, ನಮ್ ಫೋಟೋ ಐತ್ರಿ, ನಮ್ದೇ ಬ್ಯಾಗ್ ಅದು.
ಐಡೆಂಟಿ ಕಾರ್ಡು, ಫೋಟೋ, ಮತ್ತೆ ಏನೈತವ?
ಅದ್ರ ದುಡ್ಡು ಅದಾವ್ರಿ. ನಾವು ಅಲ್ಲಿ ಬ್ಯಾಂಕಿಗೆ ಹೊಂಟಿದ್ವಿ, ಅಷ್ಟು ಗೊತ್ತಾಗಲ್ಲೇನ್ರಿ?
ಹಾ.
ನೀವ್ ಹಂಗ ತಗೊಂಬಂದ್ರ ಮನ್ಯಾಗ ಇರೋಣ ಬ್ಯಾಡ್ರಿ ನಾವು.
ನೋಡ್ತೀರಿ? ಏ, ತಗೊಂಬಂದ ಅಪೋದ ಹೊರಸ್ಬಾಡ್ರಿ ನೋಡ್ತ ನಂದು.
ಹಾ.